Hi friends, welcome back to All In One Gowdthi Kannada Channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಮೊದಲಿಗೆ ನಾನು ನಿಮಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ಎಲ್ಲರಿಗೂ ಗೊತ್ತು ನಾನು ವರ್ಕ್ ಮಾಡ್ತಿರೋದು ಅದು ನೈಟ್ ಶಿಫ್ಟು. ಹಾಗಾಗಿ ನನಗೆ ಮದುವೆಯಲ್ಲಿ ನಾನು ಬರೀ 15 ಡೇಸ್ ಅಷ್ಟೇ ಲೀವ್ ತೊಗೊಂಡಿದ್ದು, ಅಂದರೆ ಅಷ್ಟೇ ಅವ್ರು ನಮಗೆ ಕೊಟ್ಟಿದ್ದು. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ನೆಕ್ಸ್ಟು ಬೀಗರ ಊಟ ಮುಗಿದ ಮೇಲೆ ನೆಕ್ಸ್ಟ್ ಡೇ ನಾನು ಮತ್ತು ನಿವಿ ಅತ್ತೆ ಮನೆಗೆ, ಅಂದರೆ ನಿವಿ ಮನೆಗೆ ಹೊರಟ್ವಿ. ನಾನು ಬರೀ ಒಂದಿನದಷ್ಟೇ ವ್ಲಾಗ್ ಹಾಕ್ತಾ ಇಲ್ಲ, ಇಲ್ಲಿ ತುಂಬ ಅಂದರೆ 3-4 ಡೇಸ್ದು ಏನೇನು ಈವೆಂಟ್ ಆಯಿತು ಎಲ್ಲದನ್ನು ನಾನು ಮರ್ಜ್ ಮಾಡಿ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ನಿಮಗೊಂದು ಕ್ಲಾರಿಟಿ ಕೊಡ್ತೀನಿ. ಸೊ ವಿಡಿಯೋ ಯಾಕೆ ಲೇಟಾಗಿ ಬರ್ತಿದೆ ಅಂದರೆ ಎಲ್ಲರಿಗೂ ಗೊತ್ತು ನಾನು ವರ್ಕ್ ಮಾಡ್ತಿರೋದು, ಅದರಲ್ಲೂ ನೈಟ್ ಶಿಫ್ಟು. ಹಾಗಾಗಿ ನನಗೆ ಮದುವೆಗೆ ನನಗೆ ಲೀವ್ ಇದ್ದಿದ್ದೇ ನನಗೆ 15 ಡೇಸ್ ಅಷ್ಟೇ. ಅದಾಗಿದ್ದು ನೆಕ್ಸ್ಟ್ ವೀಕಲ್ಲೇ ನಾನು ನೀವು ಇಬ್ಬರು ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ನಮಗೆ ಗೊತ್ತಲ್ಲ, ಶಿಫ್ಟ್ ಮುಗಿಸಿ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಮಧ್ಯಾಹ್ನ ಆಗಿರುತ್ತೆ. ನೆಕ್ಸ್ಟು ಅಡುಗೆ, ಊಟ, ಮನೆ ಕೆಲಸ ಎಲ್ಲ ಮುಗಿಸಿ ರಿಲ್ಯಾಕ್ಸ್ ಆಗೋಷ್ಟ್ರಲ್ಲಿ ಮತ್ತೆ ಲಾಗಿನ್ ಟೈಮ್ ಆಗುತ್ತೆ. ಈ ಥರ ಇರೋದ್ರಿಂದ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ. ಸೊ ಹಾಗಾಗಿ ನಿಧಾನಾಗಿ ವ್ಲಾಗ್ ಹಾಕ್ತಾಯಿದ್ದೀನಿ, ಎಲ್ಲರೂ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಬಂದಿರೋ ಪ್ಲೇಸ್ ಬಂದು ಕೂಡಿಗೆ ಅಂತ ಅಂದ್ಬಿಟ್ಟು, ಇದು ದೃಷ್ಟಿ ತೆಗ್ಸೋಕ್ಕೆ ಅಂತಲೇ ಇರೋ ಫೇಮಸ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಈ ಕೂಡಿಗೆಯಲ್ಲಿ 3 ನದಿಗಳು ಸಂಗಮ ಆಗುತ್ತೆ. ಸೊ ಹೀಗೆ 3 ನದಿಗಳು ಕೂಡೋದ್ರಿಂದ ಕೂಡಿಗೆ ಅಂತ ಹೆಸರು ಬಂದಿದೆ. ಸೊ ತುಂಬ ಜನ ಇಲ್ಲಿಗೆ ಬರೋದೇನೆಂದರೆ ಹೊಸ್ದಾಗಿ ಮದುವೆ ಆಗಿರೋ ಗಂಡು ಹೆಣ್ಣಿರ್ಬೋದು, ಇವಾಗ ಮಗು ಹುಟ್ಟಿದ್ರೆ, ಇಲ್ಲ ಹೊಸ್ದಾಗಿ ವೆಹಿಕಲ್ ತೊಗೊಂಡಿದ್ರೆ, ಈ ಥರ ಏನೇ ಒಂದು ಕೆಟ್ಟು ಕಣ್ಣು ದೃಷ್ಟಿ ಬಿದ್ದಿದ್ರು ಅದನ್ನು ತೆಗ್ಸೋಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ಪ್ಲೇಸಿಗೆ ಬರ್ತಾರೆ. ಸೊ ಇಲ್ಲಿ ಕಂಪಲ್ಸರಿ ಎಲ್ಲರೂ ಬರ್ತಾರೆ. ನಾವು ಹೋಗಿದ್ದ ದಿನವೇ ಒಂದು 3-4 ಜೋಡಿ ಬಂದಿತ್ತು. ನಮ್ಮನೆಯಿಂದ ನಾನು, ನಿವಿ, ಅತ್ತೆ ಮಾವ ಮತ್ತು ನಮ್ಮ ಅತ್ತೆಯ ಅಣ್ಣ ಪ್ರಸನ್ನ ಮಾವ ಅಂತ. ಸೊ ಅವರು ಬಂದಿದ್ದರು. ಅವರು ಹೊಸ ವೆಹಿಕಲ್ ತೊಗೊಂಡಿದ್ರು, ಹಾಗಾಗಿ ಪೂಜೆಗೆ ಅಂತ ಅವರು ನಮ್ಮ ಜೊತೆ ಬಂದಿದ್ದರು. ಸೊ ನಾನು ಆದಷ್ಟು ಪೂಜೆ ಹೇಗೆ ಅಂತ ಅಂದ್ಬಿಟ್ಟು ನಿಮಗೆ ಅಪ್ಡೇಟ್ಸ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಡೀಟೇಲಾಗಿ ನಾನು ಮಾಡೋಕ್ಕೋಗಿಲ್ಲ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಕೆಲವರು ಪೋಸ್ಟ್ ಮಾಡ್ಬೋದು ಅಂತಾರೆ, ಕೆಲವೊಬ್ಬರು ಅಂದರೆ ಮೀನ್ಸ್ ದೃಷ್ಟಿ ತೆಗ್ಸೋಕೆ ಹೋಗಿರೋದು ಅದ್ರದ್ದೇ ವೀಡಿಯೋ ಆದರೆ ಇನ್ನೇನು ಅಂತ ಅಂತಾರೆ. ನನಗೆ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಮೈಂಡ್ ಮಾಡ್ದಲೇ ನಾನೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವು ಅಷ್ಟೇ, ಯಾರಿಗಾದರೂ ಇವಾಗ ಹೊಸ ಜೋಡಿ ಇರಲಿ, ಏನೇ ಇರಲಿ, ಏನಾದ್ರು ನಿಮಗೆ ದೃಷ್ಟಿ ಆಗಿದೆ, ಕಣ್ಣಾಗಿದೆ ಅಂತ ಏನಾದ್ರು ಅನಿಸಿದ್ರೆ ನೀವು ಈ ಪ್ಲೇಸಿಗೆ ಬಂದು ಪೂಜೆ ಮಾಡಿಸ್ಕೊಂಡು ದೃಷ್ಟಿ ತೆಗೆಸ್ಕೊಂಡು ಹೋಗ್ಬೋದು. ಇಲ್ಲಿ ಮುಂಚೆನೇ ನಾವು ಬುಕ್ ಮಾಡ್ಕೊಬೇಕು, because ಒಂದು ಸರಿ ಪೂಜೆಗೆ 10 ಫ್ಯಾಮಿಲಿ ಅಂತ ನಿಲ್ಲಿಸ್ತಾರೆ. ಒಂದು ಅರ್ಧ ಗಂಟೆ ಪೂಜೆ ಆಗುತ್ತೆ, ಅದಾದಮೇಲೆ ಮತ್ತೆ ನೆಕ್ಸ್ಟ್ 10 ಫ್ಯಾಮಿಲಿನ ಕರೀತಾರೆ. ಹಾಗಾಗಿ ಮುಂಚೆನೇ ನಾವು ಬುಕ್ ಮಾಡಿಕೊಂಡಷ್ಟು ಅರ್ಲಿ ಮಾರ್ನಿಂಗೇ ನಮಗೆ ಪೂಜೆ ನಡೆಯುತ್ತೆ.
ಬಟ್ ಆದಷ್ಟು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿಸೋದೇ ಬೆಟರ್, ಯಾಕಂದರೆ ಅವಾಗೆಲ್ಲ ಸ್ವಲ್ಪ ಮಿಸ್ಟ್ ಇರುತ್ತೆ, ಅಂದರೆ ತುಂಬ ತಂಪಾಗಿರುತ್ತೆ, ನಾವು ಪೂಜೆಗೆ ಆರಾಮಾಗಿ ಕೂರ್ಬೋದು, ಮಾಡಿಸ್ಬೋದು. ಆಮೇಲಂತೂ ಹೆವಿ ಬಿಸಿಲು ಬರುತ್ತೆ, ನಿಜ ಆಗಲ್ಲ. ಅಲ್ಲೆಲ್ಲ ಮರಳು ಬೇರೆ, ಕಾಲು ಸುಡುತ್ತೆ, ನಿಲ್ಲಕ್ಕಾಗಲ್ಲ ಆ್ಯಂಡ್ ತುಂಬ ಕಷ್ಟ ಆಗುತ್ತೆ. ಆದಷ್ಟು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿಸೋದು ಬೆಟರ್. ಆ್ಯಂಡ್ ಪೂಜೆಲೂ ಅಷ್ಟೇ ತುಂಬ ಪ್ರೊಸೀಜರ್ ಇದೆ. ಇಲ್ಲೊಂದು ಕಡೆ ಪೂಜೆ ಮಾಡಿದ್ರು, ಆಮೇಲೆ ಇನ್ನೊಂದು ಕಡೆ ಕರ್ಕೊಂಡೋಗಿ ಒಂದು ಪೂಜೆ ಮಾಡಿದ್ರು. ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ನೋಡಿದ್ದು, ಚೆನ್ನಾಗಿತ್ತು ಒಂಥರ. ಆ್ಯಂಡ್ ನಮಗೂ ಒಂಥರ ಮನಸ್ಸಿಗೆ ಸಮಾಧಾನ, ಯಾಕಂದರೆ ಮದುವೆಲಿ ಏನೇ ಇರ್ಬೋದು, ಒಂಥರ ಜನಗಳ್ದೆಲ್ಲ ಕಣ್ಣಾಗಿರುತ್ತೆ ಅಲ್ವಾ. ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಅನ್ಬೋದು. ಸೊ ಒಂದು ಪ್ಲೇಸು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಗುಡಿ ಇದೆ, ಇಲ್ಲಿ ರಾಮ ಸೀತಾ ಲಕ್ಷ್ಮಣ ದೇವರಿದೆ. ಹಾಗಾಗಿ ಇಲ್ಲಿ ಬಂದು, ಅಂದರೆ ಅಲ್ಲಿ ನಾವು ಪೂಜೆ ಮುಗಿಸಿದ ತಕ್ಷಣ ನದಿ ಹತ್ರ ಮತ್ತು ಇಲ್ಲಿ ಬಂದುಬಿಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಸೊ ಆವಾಗ ಎಲ್ಲ ಪೂಜೆ ಫುಲ್ಫಿಲ್ ಆದಂಗೆ. ನಾವು ಅರ್ಲಿ ಮಾರ್ನಿಂಗೇ ಬಂದಿದ್ವಿ, ಹಾಗಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ನಾವೇನು ಬ್ರೇಕ್ಫಾಸ್ಟ್ ಅಲ್ಲೇನು ಇದು ಮಾಡೋಕ್ಕೋಗಿಲ್ಲ, ಒಂದು ಫ್ರೂಟ್ಸ್ ಇತ್ತು, ಹಾಗಾಗಿ ಫ್ರೂಟ್ಸ್ ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡಿ ಬಂದ್ವಿ. ಆ್ಯಂಡ್ ಎಸ್, ಇವರೇ ನಮ್ಮ ಸಂತೂರ್ ಮದರ್ ಇನ್ ಲಾ. <laughs> ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ನಿಮ್ಮ ಅತ್ತೆ ಒಂಥರ ಅಕ್ಕ ತಂಗಿ ಇದ್ದಂಗೆ ಇದ್ದೀರಾ ಅಂತ ಅಂದ್ಬಿಟ್ಟು. ನಿಜ, ಆ್ಯಕ್ಚುಲಿ ಅವರು ಈ ಏಜಲ್ಲಿ ಸಖತ್ ಬ್ಯೂಟಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಾವೇನಾದ್ರು ಇಬ್ಬರು ಚೂಡಿ ಹಾಕ್ಕೊಂಡು ಏನಾದ್ರು ಹೊರಗಡೆ ಹೋದರೆ ಅಕ್ಕ ತಂಗಿ ಥರನೇ ಕಾಣಿಸ್ತೀವಿ. ಆ್ಯಂಡ್ ನಮ್ಮ ಅತ್ತೆನೂ ಅಷ್ಟೇ ನನ್ನ ವ್ಲಾಗ್ಸಲ್ಲಿ ಬರೋ ಕಮೆಂಟ್ಸ್ ಎಲ್ಲ ನೋಡ್ತಿರ್ತಾರೆ. ತುಂಬ ಸಪೋರ್ಟಿವ್ ಆಗಿದೆ ನನ್ನ, ಅಂದರೆ ಗಂಡನ ಮನೆ ಫ್ಯಾಮಿಲಿ ಏನಿದೆ, ಅತ್ತೆ ಮಾವ ಮತ್ತು ನಿವಿ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕೇನು ಅಬ್ಜೆಕ್ಷನ್ ಇಲ್ಲ, ತುಂಬ ಆರಾಮಿದೆ, ಆರಾಮಾಗಿ ನಾನು ವ್ಲಾಗ್ಸ್ ಎಲ್ಲ ಮಾಡ್ತೀನಿ, ಅವರು ಸಪೋರ್ಟ್ ಮಾಡ್ತಾರೆ. ಸೊ ನೆಕ್ಸ್ಟು ಮನೆಗೆ ಹೋಗಿ ರೆಸ್ಟ್ ಮಾಡಿ ಊಟ ಮಾಡಿ ಈವ್ನಿಂಗು ಇನ್ನೊಂದು ಶೆಡ್ಯೂಲ್ ಇತ್ತು. ಅದು ಅಂದರೆ ತಾಳಿ ಸರ ಪೋಣಿಸೋದು ಒಂದು ಶಾಸ್ತ್ರ ಇತ್ತು. ನಾನು 5 ದಿನಕ್ಕೆ ನಾನು ತಾಳಿ ಸರ ಪೋಣಿಸ್ದೆ, because 9 ದಿನಕ್ಕೆ ಪೋಣಿಸೋಕ್ಕೆ ಅಷ್ಟರಲ್ಲಿ ನಾವು ಬೆಂಗಳೂರಿಗೆ ಬರೋದನ್ನಂಗಾಗಿತ್ತು. ಬಟ್ ಅವಾಗ ಯಾರೂ ಇರಲ್ಲ, ಸೊ ಅವರೆಲ್ಲರೂ ಇದ್ದಾಗಲೇ ತಾಳಿ ಸರ ಪೋಣಿಸ್ಕೊಂಡು ಬರೋಣ, ಅದು ಬಿಟ್ಟರೆ ಮತ್ತೆ ನೆಕ್ಸ್ಟು ಇನ್ನೂ 1 ಮಂತ್ ಕಾಯಬೇಕು ಅಂತ ಅಂದ್ಕೊಂಡು ನಾನು 5 ಡೇಸಿಗೆ ತಾಳಿ ಸರ ಪೋಣಿಸ್ಕೊಂಡೆ. ಮೂಡಿಗೆರೆಯಲ್ಲೇ ರೆಗ್ಯುಲರಾಗಿ ನಮ್ಮ ಅತ್ತೆಯವರು ಹೋಗ್ತಿರೋ ಒಂದು ಜ್ಯುವೆಲರಿ ಶಾಪಲ್ಲೇ ನಾನು ಎಲ್ಲ ಮಾಡಿಸ್ಕೊಂಡೆ.
ಆ್ಯಕ್ಚುಲಿ ತಾಳಿ ಸರ ಹಾಕ್ಕೊಂಡ್ಮೇಲೆ ಒಂಥರ ಲುಕ್ ಬಂತು. ಸೊ ಅಂತಾರಲ್ಲ, ಮದುವೆ ಆದಮೇಲೆ ಒಂದು ಹೆಣ್ಣಿಗೆ ಅರ್ಶಿನ ಕುಂಕುಮ, ತಾಳಿ, ಕಾಲುಂಗುರ, ಬಳೆ ಇದ್ರೂ ಮುಂದೆ ಏನೇ ಒಡವೆ ಹಾಕ್ಕೊಳ್ಳಿ, ಏನೇ ಮಾಡಲಿ, ಅಷ್ಟು ಲಕ್ಷಣ ಕಾಣಲ್ಲ. ಸೊ ನನಗಂತೂ ಕಂಪ್ಲೀಟ್ಲಿ ನಾನೇನಾ ಅಂತ ಅನ್ನಿಸ್ತಾ ಇತ್ತು ತಾಳಿ, ಕುಂಕುಮ, ಕಾಲುಂಗುರ ಎಲ್ಲ. ಸೊ ಒಂಥರ ಎಲ್ಲ ಹೊಸ ಹೊಸ ಫೀಲು ಚೆನ್ನಾಗಿತ್ತು. ಬಟ್ ಕಾಲುಂಗುರ ಅಂತೂ ಒಂದು ಸ್ಟಾರ್ಟಿಂಗ್ ಒನ್ ವೀಕ್ ಅಂತೂ ತುಂಬ ಒಂದು ಹಿಂಸೆ ಆಗ್ತಾಯಿತ್ತು. ತುಂಬ ಟೈಟ್ ಆಗೋದು, ಏನೋ ಇದೆ ಏನೋ ಇದೆ ಬೆರಳಲ್ಲಿ ಅನ್ನೋ ಥರ ಅನಿಸೋದು. ಬಟ್ ಇವಾಗ ಅಡ್ಜಸ್ಟ್ ಆಗಿದೆ. ಸೊ ನೆಕ್ಸ್ಟ್ ನಾವು ಜ್ಯುವೆಲರಿ ಶಾಪಿಂದ ಬಂದಮೇಲೆ ಅದೇ ನಿವಿ ಮನೆಯಲ್ಲಿ, ಅತ್ತೆ ಮನೆಯಲ್ಲಿ ಇನ್ನೂ ಲೈಟಿಂಗ್ಸ್ ಎಲ್ಲ ಹಾಗೆ ಇತ್ತು. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಚೆನ್ನಾಗಿ ಕಾಣ್ತಿತ್ತು ಅಂತ. ಸೊ ಫ್ರೆಂಡ್ಸ್, ಇದೇ ನನ್ನ ಪತಿ ದೇವರ ಮನೆ, ನಾನು ಮುಂದೆ ಬಾಳಿ ಬದುಕಬೇಕಾದ ಮನೆ. ಆ್ಯಕ್ಚುಲಿ ಈ ಮನೆದು ಹೋಮ್ ಟೂರ್ ಮಾಡೋ ಪ್ಲ್ಯಾನ್ ಇದೆ. ಬಟ್ ಇವಾಗ ತಾನೇ ಹೋಗಿರೋದ್ರಿಂದ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ನನ್ನ ಅತ್ತೆ ಮನೆ ನಾನು ತೋರಿಸ್ತೀನಿ ನಿಮಗೆ. ನಮ್ಮ ಅತ್ತೆಗೂ ಅಷ್ಟೇ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ. ಅವರು ಎಷ್ಟು ಪ್ಲ್ಯಾಂಟ್ಸ್ ಹಾಕಿದ್ದಾರೆ ಅಂದರೆ, ಒಂದು ಇಲ್ಲಿ ಮತ್ತು ಫಸ್ಟ್ ಫ್ಲೋರು, ಬಾಲ್ಕನಿ ಮತ್ತು ಟೆರೆಸ್ ಮೇಲೆ ಎಲ್ಲ ಕಡೆಯೂ ಗಿಡ ಇದೆ. ಮೋರ್ ದೆನ್ 100 ಮೇಲೆ ಪ್ಲ್ಯಾಂಟ್ಸ್ ಅಂದರೆ ಪಾಟ್ಸ್ ಎಲ್ಲ ಇದೆ ಅಂತ ಅಂದ್ಕೊತೀನಿ. ನಾನಿನ್ನೂ ಕೌಂಟ್ ಮಾಡಿಲ್ಲ. ಬಟ್ ಸಖತ್ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅವರಿಗೆ ಇನ್ನೂ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಇಂಡೋರ್ ಪ್ಲ್ಯಾಂಟ್ಸು ಅಷ್ಟೇ, ಔಟ್ಡೋರ್ ಪ್ಲ್ಯಾಂಟ್ಸು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇದು ನನ್ನ ಮನೆಯ ಹೆಸರು ಜೀವನ್ ನಿಧಿ ಅಂತ. ಯಾಕೆ ಜೀವನ್ ನಿಧಿ ಅಂತ ಹೆಸರಿಟ್ಟಿದ್ದಾರೆ? ಯಾಕಂದರೆ ನಿವಿ ಹೆಸರು ಅಲ್ಲ, ಅತ್ತೆ ಹೆಸರು ಅಲ್ಲ, ಮಾವನ ಹೆಸರು ಅಲ್ಲ, ಜೀವನ್ ನಿಧಿ ಅಂತ ಯಾಕೆ ಇಟ್ಟಿದ್ದಾರೆ ಅಂತ ನಿಮಗೆ ನಾನು ಮುಂದಿನ ವ್ಲಾಗಲ್ಲಿ, ಹೋಮ್ ಟೂರ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಕ್ಚುಲಿ ನಿವಿಗೆ ಮನೇಲೆಲ್ಲ ನಿಧಿ ಅಂತ ಕರೆಯೋದು. ಸೊ ಅದು ಒಂದಿದೆ ನಿಧಿ ಅಂತ ಇಟ್ಟಿರೋದಕ್ಕೆ. ಇನ್ನು ಜೀವನ್ ನಿಧಿ ಯಾಕೆ ಅಂತ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಸೊ ಮನೆ ಒಳಗೂ ಅಷ್ಟೇ ತುಂಬ ಕ್ಲಿಪ್ಪಿಂಗ್ ಏನು ತೊಗೊಂಡಿಲ್ಲ, ಜಸ್ಟ್ ಅವಾಗ ತಾನೇ ಎಂಟ್ರಿ ಆಗಿದ್ವಲ್ಲ, ಹಾಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅಷ್ಟೇ. ಇದು ನಿವಿ ಫ್ರೆಂಡ್ಸ್ ಎಲ್ಲರೂ ಸೇರಿ ಗಿಫ್ಟ್ ಮಾಡಿರೋದು ನಮ್ಮ ಮದುವೆಗೆ. ಸೊ ಇಷ್ಟು ಒಂದಿನದ ವ್ಲಾಗ್ ಆದರೆ, ನೆಕ್ಸ್ಟ್ ಡೇ ನಾವು, ನಿಮಗೆ ಗೊತ್ತು, ಮದುವೆ ಆಗಿದ್ದ ನೆಕ್ಸ್ಟ್ ಡೇ ನಾವು ಮನೆ ದೇವರು ದೇವರ ಮನೆಗೆ ಹೋಗಿದ್ವಿ, ಕಾಲಭೈರೇಶ್ವರ ಟೆಂಪಲ್ಗೆ ಅಂತ ಅಂದ್ಬಿಟ್ಟು. ಇದು ಊರಿನ ದೇವರು, ಅಂದರೆ ನಮ್ಮ ಅತ್ತೆ ಮತ್ತು ಮಾವ ಇಬ್ಬರು ಊರಿನ ದೇವರು.
ಅತ್ತೆ ಊರು ದಾರದಳ್ಳಿ ಅಂತ ಅಂದ್ಬಿಟ್ಟು, ಮತ್ತು ಮಾವನ ಊರು ಕೆಸವಳು ಅಂತ ಅಂದ್ಬಿಟ್ಟು. ಸೊ ಈ ಎರಡು ಊರಲ್ಲೂ ಎರಡೆರಡು ದೇವರು ಇದೆ, ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು ಅಂತ ಅಂದ್ಬಿಟ್ಟು. ಸೊ ಆ ಊರಿನ ದೇವರಿಗೆ ಪೂಜೆಗೆ ಅಂತ ನೆಕ್ಸ್ಟ್ ಡೇ ಹೊರಟ್ವಿ. ಸೊ ಇವಾಗ ನಾವು ಬಂದಿರೋದು ದಾರದಳ್ಳಿಲಿರೋ ಟೆಂಪಲ್ಗೆ. ಇಲ್ಲಿ ಈಶ್ವರ ದೇವರು ಇದ್ದಾರೆ ಮತ್ತು ಕಾಳಿಕಾಂಬ ದೇವರು ಇದ್ದಾರೆ. ಆ ಕಾಳಿಕಾಂಬನ ಅಂದರೆ ಊರಲ್ಲೆಲ್ಲ ಅಮ್ಮನ ದೇವಸ್ಥಾನ ಅಂತಂತಾರಲ್ಲ ಆ ಥರ, ಬಟ್ ಕಾಳಿಕಾಂಬ ದೇವರಿರೋದು. ಆ್ಯಂಡ್ ಅಲ್ಲೇ ಇನ್ನೊಂದು ಗಣಪತಿ ದೇವರದ್ದು ಚಿಕ್ಕ ಗುಡಿ ಇದೆ. ಸೊ ಅಲ್ಲೂ ಪೂಜೆ ಮಾಡಿಸಿದ್ವಿ. ಫ್ರೆಂಡ್ಸ್, ಈ ಟೆಂಪಲ್ ವ್ಯೂ ಮಾತ್ರ ನಿಜಕ್ಕೂ ಸಖತ್ತಾಗಿದೆ. ನಾನಂತೂ ಕಳೆದೋಗ್ಬಿಟ್ಟೆ, ಯಾವುದೋ ಶೂಟಿಂಗ್ ಸ್ಪಾಟಿಗೆ ಬಂದಿರೋ ಥರ ಇತ್ತು, ಹಂಗಿದೆ. ನಾನು ನಿಮಗೆ ತೋರಿಸ್ತೀನಿ. ಕೆರೆ ಇದೆ, ಕೆರೆ ಪಕ್ಕದಲ್ಲೇ ಒಂದು ಚಿಕ್ಕ ದಾರಿ, ರೋಡು. ಸೊ ಅಲ್ಲಿ ಈ ಟೆಂಪಲ್ಲು ನಿಜವಾಗ್ಲೂ ಮೀನ್ಸ್ ಶೂಟಿಂಗ್ಗಳಿಗಂತೂ ಸಖತ್ತಾಗಿದೆ ಈ ಪ್ಲೇಸು. ನಾನಂತೂ ಕಳೆದೋಗ್ಬಿಟ್ಟೆ ಪ್ಲೇಸ್ ನೋಡಿ. ಆ್ಯಂಡ್ ಫಸ್ಟ್ ಪೂಜೆ ನಮ್ಮದೇ ಆಗಿತ್ತು, ಇನ್ನೂ ಯಾರೂ ಬಂದಿರಲಿಲ್ಲ. ಹಾಗಾಗಿ ಅಲ್ಲೇ ಕಾಂಪೌಂಡಲ್ಲಿ ತುಂಬ ಫ್ಲವರ್ಸ್ ಎಲ್ಲ ಇತ್ತು. ಹಾಗಾಗಿ ನಾನು ಮತ್ತು ನೀವೇ ಇಬ್ಬರು ಸೇರಿಬಿಟ್ಟು ಹೂ ಕಿತ್ಕೊಂಡು ಅದೇ ಪೂಜೆಗೆ ಕೊಟ್ವಿ ಆ ಹೂಗಳನ್ನೇ. ಸೊ ಆಗಲೇ ನಿಮಗೆ ಹೇಳಿದ್ದೆ ನಾನು ಬ್ಯೂಟಿಫುಲ್ ವ್ಯೂ ಅಂತ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಕಾಂಪೌಂಡ್ ಪಕ್ಕನೇ ಕೆರೆ, ಆಮೇಲೆ ಪಕ್ಕನೇ ರೋಡ್ ಇರೋದು, ಆಮೇಲೆ ಸುತ್ತ ಅಡಿಕೆ ತೋಟ, ಕಾಫಿ ತೋಟ. ಈ ಟೆಂಪಲ್ ಸ್ವಲ್ಪ ಮಧ್ಯದಲ್ಲಿ ಅನ್ನೋ ಥರ ಬರುತ್ತೆ. ಸೊ ಸಖತ್ ಮಾತ್ರ. ಫೋಟೋಶೂಟ್ ಮಾಡಿಸೋದಿದ್ರು ಅಷ್ಟೇ, ಏನಾದರೂ ಒಂದು ಸಾಂಗ್ ಶೂಟ್ ಆ ಥರ ಇದ್ದರೂ ಅಷ್ಟೇ, ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ಪೂಜೆ ಆಗಿದ ತಕ್ಷಣ ನೆಕ್ಸ್ಟ್ ನಾವು ಅಂದರೆ ನಮ್ಮ ಮಾವನ ಊರು ಕೆಸವಳಲು. ಸೊ ಅಲ್ಲಿ ಮತ್ತೆ ಮೂರು ದೇವರು ಇದೆ. ಸೊ ಅಲ್ಲಿಗೆ ಪೂಜೆಗೆ ಹೋದ್ವಿ. ಸೊ ಇದೇ ಆ ಟೆಂಪಲ್ಲು. ಫಸ್ಟು ಈ ಟೆಂಪಲ್ ಸಿಗುತ್ತೆ. ಸೊ ಈ ದೇವ್ರ ಹೆಸರು ಮಹಾರುದ್ರೇಶ್ವರ ಅಂತ. ಊರಿಗೆ ಹೋಗುವಾಗ ಫಸ್ಟು ಸಿಗೋದು ಇದೇ ಟೆಂಪಲ್ಲು. ಈ ಪ್ಲೇಸು ಅಷ್ಟೇ ತುಂಬ ಪೀಸ್ಫುಲ್ಲಾಗಿದೆ. ಯಾವುದೇ ಒಂದು ವೆಹಿಕಲ್ ಸೌಂಡ್ ಇಲ್ಲ, ಏನಿಲ್ಲ, ಒಂದೇ ಪಕ್ಷಿ ಸೌಂಡ್ಗಳಷ್ಟೇ. ಮತ್ತಲ್ಲಿ ಮನೆಗಳು ಅಷ್ಟೇ ತುಂಬ ಜಾಯಿಂಟ್ ಜಾಯಿಂಟ್ ಮನೆಗಳಿರಲ್ಲ. ಅವ್ರದ್ದೊಂದು ಪ್ರಾಪರ್ಟಿ, ಅವ್ರದ್ದೊಂದು ಮನೆ ಹಂಗಿರುತ್ತೆ, ಅದರೊಳಗೆ ಅವ್ರ ಮನೆ ಥರ. ಹಾಗಾಗಿ ತುಂಬ ಪೀಸ್ಫುಲ್ಲಾಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ, ಎಲ್ಲಿ ನೋಡಿದ್ರೂ ಗ್ರೀನರಿ.
ಆ್ಯಂಡ್ ಇಲ್ಲಿನ ಪೂಜಾರಿಗಳು, ಭಟ್ರುಗಳೆಲ್ಲ ಅಲ್ಲೇ, ಅಂದರೆ ದೇವಸ್ಥಾನ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿರ್ತಾರೆ, ಇಲ್ಲ ಅವ್ರದ್ದೇ ಅಲ್ಲೇ ಮನೆ ಇರುತ್ತೆ. Because ತುಂಬ ದೂರದಿಂದ ಪೂಜೆ ಮಾಡ್ಸೋಕ್ಕೆಲ್ಲ ಬರ್ತಾರೆ. ಬಟ್ ಆವಾಗ ಅಂದರೆ ಪೂಜಾರಿಯರೇ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತಲ್ವ, ಹಾಗಾಗಿ ಇವರು ಅಕ್ಕಪಕ್ಕನೇ ಇರ್ತಾರೆ. ಯಾವಾಗ ಹೋದ್ರೂ ಒಂದು ಕಾಲ್ ಮಾಡಿದ್ರೆ ಅವ್ರೇನಾದ್ರು ಇದ್ದರು ಅಂದರೆ ಬಂದು ಪೂಜೆ ಮಾಡಿಕೊಟ್ಟು ಹೋಗ್ತಾರೆ.
ಇದು ಯಾರ ಹಣಕ ಇಟ್ಟಿರೋದ ಮಾಡಿಟ್ಟಿರೋದ ನೀವು?
ಇದು ಮಾಡಿಟ್ಟು 3 ದಿವಸ ಆಯಿತು.
3 ದಿವಸ ಎಲ್ಲಿದು?
ನೆಕ್ಸ್ಟು ಈ ಎರಡು ದೇವಸ್ಥಾನ ಊರಿನ ಒಳಗಡೆ ಬರುತ್ತೆ. ಒಂದು ದೇವ್ರ ಹೆಸರು ಈಶ್ವರ ಅಂತ, ಇನ್ನೊಂದು ದೇವ್ರ ಹೆಸರು ಕೇಶವ ಅಂತ. ಸೊ ಎರಡು ಟೆಂಪಲ್ ಇದೆ. ಎಲ್ಲ ದೇವಸ್ಥಾನಗಳಿಗೂ ಇದರದೇ ಆದ ಒಂದು ಹಿಸ್ಟ್ರಿ ಇದೆ. ಆ್ಯಂಡ್ ಈ ನಂದಿ ವಿಗ್ರಹನೂ ನೋಡ್ಬೋದು. ಸೊ ಇದು ವಿಗ್ರಹ ಇದ್ದಿದ್ದೇ ಹೀಗೆ ಅಂತೆ. ಸೊ ಇದ್ರದ್ದು ಒಂದು ಹಿಸ್ಟ್ರಿ ಇದೆ. ನಿವಿ ಅವ್ರು ಹೇಳ್ತಾ ಇದ್ದರು, ಮೇ ಬಿ ಮುಂದೆ ಅವರು ಹೇಳಿದಾರೇನೋ ನೋಡ್ತೀನಿ, ಇಲ್ಲಾಂದರೆ ಅದು ನಾನು ಅವಾಗ ರೆಕಾರ್ಡ್ ಮಾಡ್ಕೊಂಡಿಲ್ಲ ಅನಿಸುತ್ತೆ.
ಶ್ರೀಮನ್ಮಹಾದೇವಾಯ ಓಂ ಶ್ರೀ ಗಣಾಧ್ಯಕ್ಷಂ ರೂಪವೇದಾಯ ನಮಸ್ತೆ ಓಂ ಶ್ರೀ ಹಸ್ತಂ ಪ್ರಪದ್ಯಾಮಿ ಶ್ರೀ ಮಹಾಗಣಪತಯೇ ನಮಸ್ಕಾರಾಮಿ. ಓಂ ಶಿವಾಯ ನಮಃ, ಜ್ಯೇಷ್ಠಾಯ ನಮಃ, ರುದ್ರಾಯ ನಮಃ, ಅನಂತಾಯ ನಮಃ, ಕೇಶವಾಯ.
ಸೊ ನೆಕ್ಸ್ಟ್ ಅಲ್ಲಿಂದ ನಾವು ಮಾವನ ಮನೆಗೆ ಹೋದ್ವಿ. ನಿಮಗೆ ಹೇಳಿದ್ದೆ ಮೊದಲೇ ಇದು ಮಾವನ ಊರು ಅಂತ ಅಂದ್ಬಿಟ್ಟು. ಸೊ ಇದೇ ನಮ್ಮ ಮಾವ ಅವರೆಲ್ಲ ಹುಟ್ಟಿ ಬೆಳೆದಂಥ ಮನೆ. ನಮ್ಮ ನಿಧಿನೂ ಅಷ್ಟೇ, ಅಂದರೆ ನಿವಿನೂ ಅಷ್ಟೇ ಇಲ್ಲೇ ಹುಟ್ಟಿದ್ದು. ಅವರೆಲ್ಲ ಅದೇ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮೂಡಿಗೆರೆ ಸಿಟಿಗೆ ಬಂದಿದ್ದು. ಅಲ್ಲಿವರೆಗೂ ಎಲ್ಲರೂ ಇದೇ ಮನೆಯಲ್ಲೇ ಆಡಿ ಬೆಳೆದಿದ್ದು. ಅಜ್ಜ ಅಜ್ಜಿನೂ ಅಷ್ಟೇ ಇಲ್ಲೇ ಇದ್ದಿದ್ದು. ಅವರು ಅಷ್ಟೇ ಇವಾಗ ರೀಸೆಂಟಾಗಿ ಒಂದು 2-3 ಇಯರ್ಸ್ ಬ್ಯಾಕ್ ತೀರ್ಕೊಂಡಿದ್ದರು ಅವರ ತಾತ. ಅಜ್ಜಿನೂ ಅಷ್ಟೇ ಇವಾಗ 1 ಇಯರ್ ಬ್ಯಾಕ್ ತೀರ್ಕೊಂಡ್ರು.
ಅಲ್ಲಿವರೆಗೂ ಎಲ್ಲ ವರ್ಷ ವರ್ಷ ಪೂಜೆಗಳು, ಆಮೇಲೆ ಎಡೆ ಇಡೋ ಹಬ್ಬ ಎಲ್ಲ ಬರುತ್ತಲ್ಲ, ಎಲ್ಲ ಅವರು ಎಲ್ಲ ಫ್ಯಾಮಿಲಿನೂ ಇಲ್ಲೇ ಸೇರಿಕೊಂಡು ಹಬ್ಬ ಮಾಡ್ತಾಯಿದ್ರು. ಸೊ ಅವರಿಬ್ಬರು ತೀರ್ಕೊಂಡ್ಮೇಲೆ ಇವಾಗ ಇನ್ನೊಂದು ಮನೆ ಅಂದರೆ ಮೂಡಿಗೆರೆಯಲ್ಲಿರೋ ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಮನೆದು ನಾನು ಜಾಸ್ತಿ ಕ್ಲಿಪ್ಪಿಂಗ್ ಏನು ತೊಗೊಂಡಿಲ್ಲ, ಯಾಕಂದರೆ ನಮ್ಮ ಮಾವ ಹೇಳ್ತಾಯಿದ್ರು, ಅಂದರೆ ತುಂಬ ದಿನ ಆಯಿತು ಹೋಗ್ದಲೆ, ಹಾಗಾಗಿ ಸ್ವಲ್ಪ ಡಸ್ಟೆಲ್ಲ ಇದೆ, ಬೇಡ ಹೋಗೋದು, ಇನ್ನೊಂದು ದಿನ ಕ್ಲೀನ್ ಮಾಡೋದ್ಮೇಲೆ ಒಳಗೆ ಎಲ್ಲ ಹೋಗೋಣ ಅಂತ ಅಂದರು. ಹಾಗಾಗಿ ಸುಮ್ಮನೆ ಸುತ್ತಮುತ್ತ ಎಲ್ಲ ಮನೆ ತೋಟ ಗೀಟ ಎಲ್ಲ ನೋಡ್ತಾ ಇದ್ದೆ. ಆ್ಯಂಡ್ ತುಂಬ ಹಶ್ವಾಗಿತ್ತು, ಯಾಕಂದರೆ ಪೂಜೆ ಅಂತ ಅಂದ್ಬಿಟ್ಟು ನಾವು ಏನು ಬ್ರೇಕ್ಫಾಸ್ಟ್ ಮಾಡ್ದಲೆ ಹಾಗೆ ಹೋಗಿದ್ವಿ. ಹಾಗಾಗಿ ಏನು ಮಾಡೋಣ ಅನ್ನುವಾಗ ಒಂದು ಬಿಸ್ಕೆಟ್ ಸಿಕ್ಕಿತ್ತು, ಬಿಸ್ಕೆಟ್ ತಿಂದಿದ್ವಿ. ಬಟ್ ಅಲ್ಲೇ ಸೀಬೆ ಮರ ಇತ್ತು. ಸೊ ನಾನು ನೋಡಿದ ತಕ್ಷಣವೇ ನಮ್ಮ ಮಾವ ಬೇಕಾ ಅಂತ ಹೇಳ್ಬಿಟ್ಟು ನಾನು ಅಲ್ಲಿದೆ ಇಲ್ಲಿದೆ ಅಂತ ಅವರಿಗೆ ತೋರಿಸ್ಕೊಡ್ತಾಯಿದ್ರೆ ಪಾಪ ಕಿತ್ಕೊಟ್ರು. ಹೆಂಗಾಯ್ತು ಅಂದರೆ ಆ ಹೊಟ್ಟೆ ಹಸಿವು ಇದ್ದಿದ್ದಕ್ಕೂ ಅದಕ್ಕೂ ಸಖತ್ತಾಯಿತು. ಆ್ಯಂಡ್ ಹಣ್ಣು ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲದೂ ತಗೋ, ಚೆನ್ನಾಗಿದೆ.
ತಿಂತೀಯವೆಲ್ಲ?
ಇದು ಗೊತ್ತಿಲ್ಲ, ಇದು ಬೇಡ ಅನ್ಸುತ್ತೆ.
ಇದು ಬೇಡವಾ?
ಹ್ಞೂ.
ತಿನ್ನಲ್ವಾ?
ಅಪ್ಪ ಕೇಳು. ಸೊ ನಮ್ಮ ಮಾವನ ಮನೆಗೆ ಬಂದು ಮೊದಲ ಸೀಬೆಹಣ್ಣು ತಿಂತಾ ಇದ್ದೀವಿ ಇವತ್ತು.
ಹಾಂ.
ಆ್ಯಕ್ಚುಲಿ ಇವತ್ತು ದೇವಸ್ಥಾನಕ್ಕೆ ಬಂದು ಬ್ರೇಕ್ಫಾಸ್ಟ್ ಮಾಡ್ದಲೆ ಫುಲ್ ಹೊಟ್ಟೆ ಹಸಿವು ಆಗಿತ್ತು, ಏನೂ ಇರಲಿಲ್ಲ ಸದ್ಯಕ್ಕೆ.
ಡಾಗಿ.
ನಿಂಗಿಲ್ಲ. ಫ್ರೆಂಡ್ಸ್, ಇದು ನಿವಿ ಅವರ ಅಜ್ಜ ಅಜ್ಜಿ ಮದುವೆ ಇನ್ವಿಟೇಷನ್ ಕಾರ್ಡು. ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ ಇನ್ನೂ ಇದನ್ನು. ಎಷ್ಟು ತೆಳು ಇತ್ತು ಅಲ್ಲ.
ಮಹೋತ್ಸವ.
ಸೂಪರ್. ಆವಾಗಲೇ ಎಲ್ಲ ಆರತಕ್ಷತೆ ಎಲ್ಲ.
ಹ್ಞೂ. ಆರತಕ್ಷ 14 ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಕಸಬಾಳ ವರನಗರದಲ್ಲಿ ಏರ್ಪಡಿಸಿರುತ್ತದೆ. ಹಿಂಗೆ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಲ್ಲಿಂದ ಮನೆಗೆ ಹೊರಟ್ವಿ. ಇಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಅಷ್ಟೇ ಇನ್ನೂ ಸ್ವಲ್ಪ ವ್ಲಾಗ್ಸ್ಗಳಿದ್ದಾವೆ. ಎಲ್ಲ ಊರಿನ ವ್ಲಾಗ್ ಅಂದರೆ ನಿವಿ ಮನೆಯ ಕಡೆ ವ್ಲಾಗ್ ಆಗಿರುತ್ತೆ. ಅವ್ರ ಅತ್ತೆ ಮಾವ ಮನೆಗೆಲ್ಲ ಹೋಗಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಏನು ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಯಾರೂ ಮಿಸ್ ಮಾಡಬೇಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.